ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿ ಕಾನನದಲ್ಲಿ ಸಾತ್ವಿಕ ಬೆಳಕನು ಬೀರೋಣ. ಪುನರಪಿ ದಿಗ್ದೆಸೆಯಲಿ ಪುರುಷಾರ್ಥದ ಕಲ್ಪನೆ ತೆರೆ ತೆರೆ ವ್ಯಾಪಿಸಲಿ. ಪಲಾಯನಕ್ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ. ಭಾಷೆಯು ವೇಷವು ಎಲ್ಲವೂ ಭಿನ್ನ, ಆದರೂ ಬದುಕು ಏಕರಸ. ಸಾವಿರ ವರ್ಷದ ಸಮರ ವಿಜೇತ ಪಾವನ ಹಿಂದೂ ಜೀವರಸ. ಸಂಘರ್ಷದ ಸಮರಾಂಗಣದಲ್ಲಿ ಮೂಡುತ್ತಲಿದೆ ನವ ವಿಶ್ವಾಸ. ಗ್ರಾಮ ಗ್ರಾಮಕ್ಕೂ ಪ್ರತಿ ಹೃದಯಕ್ಕೂ ಹಿಂದೂ ರಾಷ್ಟ್ರದ ಸಂದೇಶ. ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ. ಜಾತಿ ಮತಗಳ ಧನಿಕ ಬಡವರ ಭೇದ ಭಾವವು ತೊಲಗುತ್ತಿದೆ. ಸ್ನೇಹದ ಪ್ರೇಮದ ಪವಿತ್ರ ಜಾನವಿದನ ಮನದಂಚಲು ಸಿಂಚಿಸಿದೆ. ದಶಪ್ರಹರಣಿ ದುರ್ಗೆಯ ರೂಪದಿ ತಾಯಿ ಭಾರತಿಯು ಬರುತಿಹಳು. ಕ್ಷಾತ್ರ ತೇಜದಿ ತರಿದು ದುರುಳರ ಲೋಕವ ನಿರ್ಭಯ ಮಾಡಿಹಳು. ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ. ಮುಕ್ತಿ ಪಥದೊಳು ಮನುಜನು ನಡೆಸಿದ ದಿವ್ಯ ಭೂಮಿ ಇದು ಭಾರತವು. ವಿಶ್ವಸ್ತವ ಕಲ್ಯಾಣದ ಪ್ರೇರಣೆ ನೀಡಿದ ನಾಡಿದು ಶುಭಕರವು. ತತ್ಸಮ ಧ್ಯೇಯಕ್ಕೆ ಅರ್ಪಿತವಾಗಲಿ ವ್ಯಕ್ತಿಯ ಬದುಕಿನ ಕ್ಷಣ ಕ್ಷಣವು. ಜಾಗರಣದ ಈ ಪವಿತ್ರ ಕಾರ್ಯಕ್ಕೆ ಧುಮುಕಲಿ ನಾಡಿನ ಪ್ರತಿಗೃಹವು. ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿ ಕಾನನದಲ್ಲಿ ಸಾತ್ವಿಕ ಬೆಳಕನು ಬೀರೋಣ. ಪುನರಪಿ ದಿಗ್ದೆಸೆಯಲಿ ಪುರುಷಾರ್ಥದ ಕಲ್ಪನೆ ತೆರೆ ತೆರೆ ವ್ಯಾಪಿಸಲಿ. ಪಲಾಯನಕ್ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದಜಯಘೋಷವಮೊಳಗಿಸಿ ನಾಡನು ಜಾಗೃತಗೊಳಿಸೋಣ, ನಾಡನು ಜಾಗೃತಗೊಳಿಸೋಣ.